ನಮಸ್ಕಾರ ಸ್ನೇಹಿತರೆ, ಟ್ರಾವೆಲ್ ಮಾರ್ಟ್ ಅರ್ಪಿಸುವ srilanka kathegalige ಸ್ವಾಗತ ಸುಸ್ವಾಗತ. ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ಅನುರಾಧಾಪುರದ ಅಭಯಗಿರಿ ಅನ್ನುವಂಥ ಒಂದು ಪ್ರದೇಶಕ್ಕೆ ಕರ್ಕೊಂಬಂದಿದ್ದೀನಿ. ಅಭಯಗಿರಿ ಅಂತ ಇದಕ್ಕೆ ಯಾತಕ್ಕೆ ಕರೀತಾರೆ ಅನ್ನೋದಕ್ಕೆ ಇಲ್ಲೊಂದು ಬಹಳ ದೊಡ್ಡದಾದಂಥ stupa, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಅಂಡರಲ್ಲಿರುವಂಥ ಸ್ತೂಪದ ಹತ್ರ ಕರ್ಕೊಂಡು ಹೋದಾಗ ನಾನು ನಿಮಗೆ ಅಭಯಗಿರಿ ಅಂತ ಯಾಕೆ ಕರೀತಾರೆ ಅಂತ ಹೇಳ್ತೀನಿ. ಈಗ ನಾನು ನಿಂತಿರತಕ್ಕಂಥದ್ದು ಇಡೀ ಶ್ರೀಲಂಕಾದ ಅತ್ಯಂತ ದೊಡ್ಡ ಬುದ್ಧಿಸ್ಟ್ ಯೂನಿವರ್ಸಿಟಿ. 220 ಹೆಕ್ಟೇರ್ಗಳಷ್ಟು ವಿಶಾಲವಾದಂಥ ಪ್ರದೇಶದಲ್ಲಿ ರಾಜ ಒಳಗಂಬ the 2 ಕ್ರಿಸ್ತಪೂರ್ವ 87ನೇ ಇಸ್ವಿಯಿಂದ ಕ್ರಿಸ್ತಪೂರ್ವ 75ನೇ ಇಸ್ವಿ, ಹೆಚ್ಚು ಕಡಿಮೆ 11 ವರ್ಷ ಈ ರಾಜ್ಯವನ್ನು ಆಳ್ದಂಥ, ಇಡೀ ಶ್ರೀಲಂಕಾವನ್ನು ಆಳ್ದಂಥ ರಾಜ ಒಳಗಂಬ ಈ ಬಿಗ್ಗೆಸ್ಟ್ ಯೂನಿವರ್ಸಿಟಿನ ಕಟ್ಟಿಸ್ತಾನೆ. ಯಾತಿಗೆ ಕಟ್ಟಿಸ್ತಾನೆ ಅದನ್ನು ಹೇಳ್ತೀನಿ. ಮತ್ತು ಈ ಯೂನಿವರ್ಸಿಟಿಗಿಂತ ಇವತ್ತಿಗೂ ಅತ್ಯಂತ ಸುಸಜ್ಜಿತ ಸ್ಥಿತಿಯಲ್ಲಿರುವಂಥ 65 swimming pool ಕಟ್ಟಿಸ್ತಾನೆ ಕಣ್ರಿ. ಎಸ್, ಆ swimming pool ತೋರಿಸ್ತೀನಿ ಬನ್ನಿ. ಇಲ್ಲಿ ನೀವು ನೋಡ್ತಾ ಇದ್ರೆ ಎಲ್ಲ ಪ್ರಾಂಗಣ, ಈಗ ಫೌಂಡೇಶನ್ ಮಾತ್ರ ಉಳ್ಕೊಂಡಿದೆ. ಈಗ ಕ್ರಿಸ್ತಪೂರ್ವ 87ರ ಬುದ್ಧಿಸ್ಟ್ ಯೂನಿವರ್ಸಿಟಿ ನೋಡಿ ಇಲ್ಲಿ. ಇದು ಪಂಚಾವಾಸ ಅಂತ ಕರೀತಾರಂತೆ ಇಲ್ಲಿ ಗೈಡ್ ಹೇಳಿದ್ರು. ಐದೈದು ಈ ಥರದ ಯೂನಿಟ್ಗಳ ಒಂದೊಂದು ಸಂಕೀರ್ಣ, ಇದು ಪಂಚಾವಾಸ ಅಂತ. ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ಯೂನಿವರ್ಸಿಟಿ, 220 ಹೆಕ್ಟೇರ್ಗಳಷ್ಟು ದೊಡ್ಡದಾದಂಥ ಯೂನಿವರ್ಸಿಟಿನ ನೀವು ನೋಡ್ತಾ ಇದ್ದೀರಾ. ಆಯಿತಾ? ಇದೇ ಕಂಡ್ರಿ swimming pool. ಹಾಂ, swimming pool ಫಸ್ಟ್ ತೋರಿಸ್ತೀನಿ, ಅದೇ ಆ್ಯಕ್ಚುಲಿ ನಿಮ್ಗೆ ಇಂಪಾರ್ಟೆಂಟ್ ಇರೋದು ಇವಾಗ. ನೋಡಿ ಇಲ್ಲಿ swimming pool ಬಹುಶಃ ಎಂಟ್ರೆನ್ಸ್ ಇತ್ತು ಏನೋ ಬಿದ್ದೋಗಿದೆ. ಈಗ ಪಾಂಡ್ ನಂಬರ್ 32 ಅಂತ ಬರ್ದಿದ್ದಾರೆ ನೋಡ್ರಿ. 65 ಪಾಂಡ್ಗಳಲ್ಲಿ ಇದು ನಾನು ನಿಮ್ಗೆ ತೋರಿಸ್ತಾ ಇರೋದು 32ನೇ ಪಾಂಡ್, ಪಾಂಡ್ ನಂಬರ್ 32. ನೋಡಿ ಇನ್ನೊಂದ್ಸರಿ ಹೇಳ್ತೀನಿ, ರಾಜ ಒಳಗಂಬ ಅನ್ನೋನು ಕ್ರಿಸ್ತಪೂರ್ವ 87ನೇ ಇಸ್ವಿನಲ್ಲಿ ಕಟ್ಟಿಸಿದ್ದು. ಕ್ರಿಸ್ತಪೂರ್ವ 87ನೇ ಇಸ್ವಿನಲ್ಲಿ ಕಟ್ಟಿಸಿದ swimming pool ನೋಡ್ತಾ ಇದ್ದೀರಾ? ಹಾಂ, ಗಾರೆ ಕೆಲಸ ಹೆಂಗೆ ಮಾಡಬೇಕು ಅಂತ ತಿಳ್ಕೊಳ್ರಿ. ನೋಡ್ರಿ ಗಾರೆ ಕೆಲಸ ಏನು ಹೆಂಗೆ ಮಡಗವ್ರು ನೋಡ್ರಿ. ಹಾಂ, ಎಷ್ಟು ಚೆನ್ನಾಯ್ತು ನೋಡ್ರಿ. ಇನ್ನೂ ಸುಸಜ್ಜಿತ ಸ್ಥಿತಿಯಲ್ಲಿದೆ. ಇದೆಲ್ಲ ವರ್ಲ್ಡ್ ಹೆರಿಟೇಜಲ್ಲಿರೋದು. ನೋಡಿ ಇಲ್ಲಿ 65 ಸ್ವಿಮ್ಮಿಂಗ್ ಪೂಲ್ಗಳನ್ನ ಕಟ್ಟಿಸಿದ್ದಾನೆ. ಹಾಂ, ನೋಡಿ ಇಲ್ಲಿ. ಹೆಂಗಿದೆ? ಚೆನ್ನಾಗಿದೆ, ಚೆನ್ನಾಗಿರ್ಲೇಬೇಕು. ಹಾಂ, ಸೂಪರ್ ಅಲ್ಲನ್ರಿ? ನೋಡಿ ಬನ್ನಿ ಈಗ ಅದು ಅಭಯಗಿರಿ ಹೋಗೋಣ. ಅಭಯಗಿರಿ ಹೋಗಿ ಏನು ಅಭಯಗಿರಿ ಕತೆ, ಒಂದು ಭಾಳ ರೋಚಕವಾದಂಥ ಕತೆ ಇದೆ ಅಭಯಗಿರಿಲಿ, ಅದನ್ನು ನೋಡಿಕೊಂಡು ಬರೋಣ. ಆಯ್ತಾ? ಓಕೆ ಸ್ನೇಹಿತರೆ, ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟಗಲ ಪೂರ್ತಿ ಇದೆಲ್ಲ ಧ್ಯಾನದ ಮಂದಿರ ಆಗಿತ್ತು. ಸಂಪೂರ್ಣವಾಗಿ ಧ್ಯಾನಕ್ಕೆ ಹೆಸರಾದಂಥ ಜಾಗ ಇದು. ಸಂಪೂರ್ಣವಾಗಿ ಧ್ಯಾನ ಮಾಡುವಂಥ ಕೇಂದ್ರ, ಧ್ಯಾನವನ್ನು ಕಲಿಸುವಂಥ ಕೇಂದ್ರ ಆಗಿತ್ತು. ಅಕ್ರಬೋಧಿ ಮಹಾರಾಜ 6ನೇ ಶತಮಾನದಲ್ಲಿ ಇಲ್ಲಿ ಬುದ್ಧನ ಪ್ರತಿಮೆಯನ್ನು ಕೆತ್ತಿ ಶ್ರೀಲಂಕಾಕ್ಕೆ ತನ್ನ ಅಮೂಲ್ಯವಾದಂಥ ಕೊಡುಗೆಯನ್ನು ಕೊಟ್ಟ ಶ್ರೀಲಂಕಾದ ಮೊತ್ತ ಮೊದಲ ಬುದ್ಧನ ಪ್ರತಿಮೆಯನ್ನು ಕೊಟ್ಟಂಥ ಪುಣ್ಯಾತ್ಮ ಇದೇ ಅಕ್ರಬೋಧಿ ಮಹಾರಾಜ. ಬನ್ನಿ ಹತ್ರದಲ್ಲಿ ತೋರಿಸ್ತೀನಿ.
ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ ನೀವು ಎಷ್ಟೊಂದು ಫೌಂಡೇಶನ್ಗಳು ನೋಡಿ, ಎಲ್ಲ 1500 ವರ್ಷಗಳ, 1400 ವರ್ಷ, 6ನೇ ಶತಮಾನ ಅಂದರೆ ಟು ಬಿ ಪ್ರಿಸೈಸ್ 576ನೇ ಇಸ್ವಿ ಇವರು ಹೇಳಿದ್ದು. 576ನೇ ಇಸ್ವಿನಲ್ಲಿ, 576ನೇ ಇಸ್ವಿನಲ್ಲಿ ಇವನ್ನೆಲ್ಲ ಕಟ್ಟಿಸಿದ್ರು. 576ನೇ ಇಲ್ಲೊಬ್ಬ ಬೌದ್ಧ ಬಿಕ್ಕುವನ್ನು ಸಹ ನೀವು ನೋಡ್ತಾ ಇದ್ದೀರಾ. ಬಹಳ ಪ್ರಶಾಂತವಾದಂಥ ವಾತಾವರಣ. ಅನುರಾಧಾಪುರ ಅಂದ್ರೂ ಒಂದು ಪ್ರಶಾಂತವಾದಂಥ ವಾತಾವರಣ.
Queen Mary he donated this center.
Okay okay okay. So ಇದಕ್ಕೊಂದು ಇಂಡಿಯನ್ ಕನೆಕ್ಷನ್ನು ಇದೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಭಾಳ ಅದ್ಭುತವಾದಂಥದ್ದು ರೀ. ಈ ಬುದ್ಧ ಹತ್ರ ತೋರಿಸ್ಬಿಟ್ಟು ಹೇಳ್ತೀನಿ, ಹತ್ರ ಹೋಗಿ ನೋಡೋಣ. ಇದು 576ನೇ ಇಸ್ವಿನಲ್ಲಿ, 25-76ನೇ ಇಸ್ವಿನಲ್ಲಿ ಕಟ್ಟಿಸಿದಂಥ ಶ್ರೀಲಂಕಾದ ಮೊದಲ ಬುದ್ಧನ ಪ್ರತಿಮೆ ಆಯಿತಾ. ಈ ಬುದ್ಧ ಮೊದಲು ಬಂಗಾರದ ಮೈಬಣ್ಣ ಇತ್ತು, ಬಂಗಾರದ ಮೈಬಣ್ಣ ಇತ್ತು, ಹೊರಟೋಯ್ತು. ಕಣ್ಣುಗಳಲ್ಲಿ ಎರಡು, what stone they have inserted in the eyes, what they have inserted?
Blue sapphire and gold color.
Sapphire, blue sapphire ಹಾಕಿದ್ರು. ಇನ್ವೇಡರ್ಸ್ ಅದನ್ನು ಕಿತ್ಕೊಂಡೋದ್ರು. ಎದೆ ಹತ್ರ ನೋಡಿ, ಎದೆ ಹತ್ರ ಒಂದು ಸ್ವಲ್ಪ ಪ್ಯಾಚ್ ಕಾಣಲ್ವಾ, ಎದೆ ಹತ್ರ ಮತ್ತು ಹೊಟ್ಟೆ ಹತ್ರ, ಅದು ಫಿರಂಗಿ ಗುಂಡಿನ ಹೊಡೆತ. ಫಿರಂಗಿ ಗುಂಡು ಹೊಡೆದಿದ್ರು. ಫಿರಂಗಿ ಗುಂಡು ಹೊಡೆದಾಗ ಅದು ಅಲ್ಲಿ ತೂತಾಗೋಗಿತ್ತು. ಆಮೇಲೆ ಅದನ್ನು ಪ್ಯಾಚ್ ಮಾಡಿ ಮುಚ್ಚಿದ್ದಾರೆ. In which year that Englishman found this?
After the 1864, H.C.P. Bell, the archaeological professor H.C.P. Bell, he
HCP Bell ಅನ್ನೋಂಥ ಆರ್ಕಿಯಾಲಜಿಕಲ್ ಆಫೀಸರು 1676 ಆದಮೇಲೆ ಇದು 4 ಅಡಿ ಕೆಳಗಡೆ ಮಣ್ಣಿನಲ್ಲಿ ಹೂತು ಹೋದಂಥ ಬುದ್ಧನನ್ನು ಪತ್ತೆ ಮಾಡ್ತಾನೆ. ಇವನನ್ನು ಪತ್ತೆ ಮಾಡಿ ಇದನ್ನು ಮೇಲ್ಗಡೆ ತಂದು ಕೂರಿಸ್ತಾನೆ. ಈಗಿಲ್ಲಿ ಸ್ವಲ್ಪ ಎಲ್ಲ ನೋಡಿ, ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಆಗಿ ಇದೇನೋ ಸ್ವಲ್ಪ ರೂಫ್ ಗೀಫ್ ಎಲ್ಲ ಬಂದಿದೆಯಲ್ಲ, ಇದನ್ನು ಕೊಟ್ಟವರು ನಮ್ಮ ಭಾರತದ ಪ್ರಧಾನಿಗಳಾದಂಥ ಜವಾಹರ್ಲಾಲ್ ನೆಹರು ಅವರು. ನೆಹರು ಅವರು ಶ್ರೀಲಂಕಾಕ್ಕೆ ಭೇಟಿ ಕೊಟ್ಟಾಗ ಬಯಲಿನಲ್ಲಿದ್ದಂಥ ಬುದ್ಧನನ್ನು ನೋಡ್ತಾರೆ. ಇದು ಶ್ರೀಲಂಕಾದ ಮೊದಲ ಬುದ್ಧ ಅಂತ ಅವ್ರಿಗೆ ಗೊತ್ತಾಗಿ, ಯಾಕೆ ಹಿಂಗೆ ಬಯಲಲ್ಲಿಟ್ಟಿದ್ದೀರಾ, ಇದನ್ನು ಸ್ವಲ್ಪ ಒಳಗಡೆ ಇಡಿ ಅಂತೇಳಿ, ಶೆಲ್ಟರ್ ಮಾಡಿ ಅಂಥೇಳಿ ಅವರು ಸ್ಪಾನ್ಸರ್ ಮಾಡಿ ಇದನ್ನು ಕಟ್ಟಿಸ್ಕೊಡ್ತಾರೆ. ಇದೊಂದು ಪ್ರಾಂಗಣ, ಇದೊಂದು ಶೆಲ್ಟ್ರು, ಇದನ್ನೆಲ್ಲ ಕಟ್ಟಿಸ್ಕೊಡ್ತಾರೆ. ನೋಡಿದ್ರಲ್ಲ ಶ್ರೀಲಂಕಾದ ಮೊದಲ ಬುದ್ಧ. ಇನ್ನೊಂದ್ಸಲಿ ನೋಡ್ಕೊಳ್ಳಿ, ಶ್ರೀಲಂಕಾದ ಮೊದಲ ಬುದ್ಧ 576ನೇ ಇಸ್ವಿ ರಾಜ ಅಕ್ರಬೋಧಿ ಮಹಾರಾಜ ಕಟ್ಟಿಸಿದಂಥದ್ದು ಮೊತ್ತ ಮೊದಲ ಬುದ್ಧ ಅನುರಾಧಾಪುರದಲ್ಲಿದೆ. ನೀವು ನೋಡಲೇಬೇಕಾದಂಥ ಬುದ್ಧ. ಓಕೆ ಸ್ನೇಹಿತರೆ, ಇದು ನೀವು ನೋಡ್ತಾ ಇರುವಂಥದ್ದು 576ನೇಯಿಂದ 580ನೇ ಇಸ್ವಿವರೆಗೆ ರಾಜ ಅಕ್ರಬೋಧಿ ಮಹಾರಾಜ ಕಟ್ಟಿಸಿದಂಥ ಜೋಡಿ ಈಜುಕೊಳಗಳು. ಪರ್ಷಿಯಾ, ಅಫ್ಘಾನಿಸ್ತಾನ, ಕಾಶ್ಮೀರದ ರಾಜಪರಿವಾರ, ಭಾರತದ ಮಿಕ್ಕೆಲ್ಲ ರಾಜಪರಿವಾರದವರು ಇಲ್ಲಿ ಧ್ಯಾನವನ್ನು ಕಲಿಯೋದಕ್ಕೆ ವಿದ್ಯಾರ್ಥಿಗಳಾಗಿ ಬಂದಿರ್ತಾ ಇದ್ರು ಇಲ್ಲಿ ಶ್ರೀಲಂಕಾದಲ್ಲಿ. ಅವ್ರಿಗಾಗಿ ಕಟ್ಟಿಸಿದಂಥ ಸ್ನಾನದ ಕೊಳ ಇದು ನೋಡ್ರಿ, ಅವ್ರಿಗಾಗಿ ಕಟ್ಟಿಸಿದಂಥ ಸ್ನಾನದ ಕೊಳ ನೋಡಿ.
ನೋಡಿ ಹೆಂಗಿದೆ ನೋಡ್ರಿ. 1500 ವರ್ಷಗಳಷ್ಟು ಹಿಂದಿನ ಧ್ಯಾನವನ್ನು ಕಲಿಯಲಿಕ್ಕೆ ಬಂದಂಥ ವಿದ್ಯಾರ್ಥಿಗಳಿಗಾಗಿ ಕಟ್ಟಿಸಿದಂಥ ಧ್ಯಾನದ ಕೊಳ, ಕಟ್ಟಿಸಿದಂಥ ಸ್ನಾನದ ಕೊಳ, ಸಾರಿ ಸ್ನಾನದ ಕೊಳವನ್ನು ಕಟ್ಟಿಸಿದ್ದಾರೆ. ಆಯ್ತಾ? ಇದು ಒಂದು 180 ಅಡಿ ಉದ್ದ ಮತ್ತು 52 ಅಡಿ ಅಗಲ, ಇನ್ನೊಂದು 80 ಅಡಿ ಉದ್ದ ಮತ್ತು 52 ಅಡಿ ಅಗಲ, ಎರಡು ಜೋಡಿ ಕೊಳಗಳನ್ನು ಕಟ್ಟಿಸಿದ್ದಾರೆ. ರಾಜ ಪ್ರಬೋಧಿ ಮಹಾರಾಜರು ಕಟ್ಟಿಸಿದ್ದಾರೆ. 6ನೇ ಶತಮಾನದಲ್ಲಿ ಕಟ್ಟಿಸಿದಂಥ ಕೊಳಗಳು ಇವು. ನೋಡಿ ಹೆಂಗಿಟ್ಕೊಂಡಿದ್ದಾರೆ ನೋಡ್ರಿ, ಹೆಂಗಿಟ್ಕೊಂಡಿದ್ದಾರೆ ನೋಡ್ರಿ. ನಾನು ಹೇಳಿದ್ರೆ ನೀವು ನನ್ನ ಬೈತೀರಿ, ನಾವು ಹಿಂಗೆ ಇಟ್ಕೋಬೇಕು ತಾನೇ? ಹಾಂ, 5ನೇ ಶತಮಾನದ ಕೊಳ ಇವ್ರು ಹಿಂಗೆ ಇಟ್ಕೊಂಡವ್ರಪ್ಪ, ನಾವು ಹಿಂಗೆ ಇಟ್ಕೋಬೇಕಪ್ಪ. ನೋಡಪ್ಪ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಹಾಂ, ನಾವು ಹಿಂಗೆ ಇಟ್ಕೋಬೇಕಲ್ವನಪ್ಪ.
රාවණාගේ කපලා තියෙනවා. ಶಿවාගේ කපලා තියෙනවා.